ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಒಂದು ಥೆಸಲೋನಿಕರ ನಾಲ್ಕು ಹದಿನಾರರಲ್ಲಿ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿ ಧ್ವನಿಯೊಡೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕೆ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವು ಕರ್ತನ ಜೊತೆಯಲ್ಲಿರುವೆವು. ಸ್ಪಷ್ಟವಾಗಿದೆ. ದೇವರು ಇದಕ್ಕೋಸ್ಕರ ಉದಾಹರಣೆಯಾಗಿ ಹಳೆ ಒಡಂಬಡಿಕೆ ಯೋನಕನು ಎತ್ತಲ್ಪಟ್ಟನು ಅಂತ ಹೇಳ್ಬಿಟ್ಟು ಇದೆ. ಹಳೆ ಒಡಂಬಡಿಕೆಯಲ್ಲಿ ಎಲಿಯ ಹಂಗೆ ಎತ್ತಲ್ಪಟ್ಟನು ಅಂತಿದೆ. ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಕಲ್ಲಿನ ಮೇಲೆ ನಿಂತು ಹಂಗೆ ಎತ್ತಲ್ಪಟ್ಟು ಆಕಾಶಕ್ಕೆ ಹೋದರು ಅಂತಿದೆ. ಇದರ ಅರ್ಥ ಏನಂತ ಹೇಳಿದ್ರೆ, ದೇವರು ಬಂದ್ಬಿಟ್ಟು ಮುಖ್ಯವಾಗಿ ಪರಲೋಕದಲ್ಲಿ ನಮ್ಮ ನೆಲ ರ್ಯಾಪ್ಚರ್ ಅಂತ ಹೇಳಿ ಅಲ್ಲಿ ಕರ್ಕೊಂಡೋಗೋದಕ್ಕೆ ಸಿದ್ಧತೆ ಇದೆ. ಈ ಕಡೆ ಕ್ಷಣದಲ್ಲಿ ಸ್ವಲ್ಪ ಜನ ಬಂದ್ಬಿಟ್ಟು ರ್ಯಾಪ್ಚರ್ ಇಲ್ಲ ಅಂತ ಹೇಳ್ತಾರೆ. ಈಗ ಪ್ರೋಟೋಕಾಲ್ ಪ್ರಕಾರ ಸಿಸ್ಟಮೆಟಿಕ್ ಆಗಿ ಮೊದಲನೇದಾಗಿ ಈಗ ರ್ಯಾಪ್ಚರ್ ಇದೆ, ಅಂದರೆ ಎತ್ತಲ್ಪಡುವುದು. ಆಮೇಲೆ ಏಳು ವರ್ಷ ಉಪದ್ರವಗಳಿದೆ. ಮೂರುವರೆ ವರ್ಷ ಕ್ರೈಸ್ತರಿಗೆ ಯಾರೆಲ್ಲ ಕೈ ಬಿಡಲ್ಪಡ್ತಾರೋ ಅವರಿಗೆ ಆ ಮೃಗದ ಚಿಹ್ನೆ ಹಾಕಬೇಕು. ಹಾಕೋದಿಲ್ಲ ಅಂದರೆ ಅವರು ಕೊಳ್ತಾರೆ, ರಕ್ತಸಾಕ್ಷಿಯಾಗಿ ಸಾಯಬೇಕು, ಕೃಪೆ ಇರೋದಿಲ್ಲ. ಮತ್ತು ಮೂರುವರೆ ವರ್ಷ ಇಸ್ರೇಲಿಗೆ ಉಪದ್ರವ ಇದೆ, ಎರಡು ಸಾಕ್ಷಿಗಳು ಬರ್ತಾರೆ. ಇದಾದ ಮೇಲೆ ಡೈರೆಕ್ಟಾಗಿ ದೇವರೇ ಬಂದು ಮೆಗಿಡೋ ಯುದ್ಧ ಮಾಡ್ತಾರೆ. ಅದಾದಮೇಲೆ ಸಾವಿರ ವರ್ಷ ಆಳ್ವಿಕೆ ಇದೆ. ಈ ರೀತಿಯಾಗಿ ಇದೆ. ಸ್ವಲ್ಪ ಜನ ಎತ್ತಲ್ಪಡೋದಿಲ್ಲ ಅಂತ ಹೇಳ್ತಾರೆ, ದೇವರ ಬರುವಿಕೆ ಮಾತ್ರ ಇದೆ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಬಂದ್ಬಿಟ್ಟು ಇದು ಉಪದ್ರವ ಕಾಲ ಮಧ್ಯದಲ್ಲಿ ಎತ್ತಲ್ಪಡ್ತೀವಿ ಅಂತ ಹೇಳ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ವಿಧದಲ್ಲಿ ಮಾತಾಡ್ತಾರೆ. ಆದರೆ ದೇವರು ಬಂದು ಈಗ ನಾನು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ ಪ್ರಕಾರವಾಗಿ ಆಕಾಶದಲ್ಲಿ ಬಂದು ನಿಲ್ತಾರೆ. ಸ್ಪಷ್ಟವಾಗಿದೆ ವಾಕ್ಯದಲ್ಲಿ, ಅವರು ಭೂಮಿಗೆ ಬರೋದಿಲ್ಲ. ಅಂತರಿಕ್ಷದಲ್ಲಿ ನಾವು ಹದಿನೇಳರಲ್ಲಿದೆ, ಆಮೇಲೆ ಜೀವದಿಂದ ಉಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕೆ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಅಂದರೆ ಅನ್ನ ಅವ್ರನ್ನ ಆಕಾಶದಲ್ಲಿ ಅಂತರಿಕ್ಷದಲ್ಲಿ ಎದುರುಗೊಳ್ಳೋದಕ್ಕೆ ನಾವು ಇಲ್ಲಿಂದ ಅಲ್ಲಿಗೆ ಒಯ್ಯಲ್ಪಡುವೆವು ಅಂತ ಹೇಳ್ತೇವೆ. ಸ್ಪಷ್ಟವಾಗಿದೆ. ದೇವರು ಇವಾಗ ರ್ಯಾಪ್ಚರ್ ಟೈಮಲ್ಲಿ ಆಕಾಶದಲ್ಲೇ ಬಂದು ಅಲ್ಲೇ ನಿಂದಿರ್ತಾರೆ, ನಾವಿಲ್ಲಿ ಎತ್ತಲ್ಪಡ್ತೀವಿ. ಅದಕ್ಕೆ ಬೇಕಾಗಿರುವ ಎಲ್ಲ ವಿಧವಾದ ಕಾರ್ಯಗಳು ನಡೀತಾ ಇದ್ದಾವೆ. ದೇವರು ಡೇಟ್ ಕೊಟ್ಟಿಲ್ಲ, ಆದರೆ ಅವರು ಬರೋ ಸಮೀಪವಾಗಿದೆ, ಎಚ್ಚರವಾಗಿರ್ರಿ ಅಂಥೇಳಿ ಅಲ್ಲಲ್ಲಿ ಭೂಕಂಪಗಳು ನಡೀತವೆ, ಯುದ್ಧಗಳು ಪ್ರಾರಂಭವಾಗ್ತದವೆ, ಪ್ರೀತಿ ತಣ್ಣಗಾಗುತ್ತೆ, ಎಲ್ಲ ಕಾರ್ಯಗಳು ನಡೀತಾ ಇದ್ದಾವೆ. ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯ ರೀತಿ ಒಂದರ ಮೇಲೆ ಒಂದು ಯುದ್ಧಗಳು ನಡೀತಾನೇ ಇದ್ದಾವೆ. ಇದನ್ನೆಲ್ಲ ನಾವು ನೋಡಿದಾಗ ನಾವು ಬರುವಿಕೆಗೆ ಸಿದ್ಧರಾಗಬೇಕು. ಆದರೆ ಮೈಂಡು ಹೇಗೋ ಮಾಡಿ ಸೈತಾನನು ಈ ಲೋಕದ ಮೈಂಡಲ್ಲೇ ಕರ್ಕೊಂಬಂದು ನಿಂದಿರಿಸಿಬಿಡ್ತಾನೆ. ಇದನ್ನು ಅನುಭವಿಸೋದಕ್ಕೆ, ಇದ್ರ ಮೇಲೆ ಭಾಳ ಗಮನ ಕೊಡೋದಕ್ಕೆ ಡೈರೆಕ್ಷನ್ ಎಲ್ಲ ಬದಲಾಯಿಸ್ತಾನೆ. ಆದರೂ ಕೂಡ ಅದನ್ನು ಅವನ್ನ ಜಯಿಸ್ಬೇಕು ನಾವು. ಇವಾಗ ಈ ಥರ ಎಲ್ಲ ನಡೆದೇ ಇಲ್ಲ. ಇವಾಗ ರ್ಯಾಪ್ಚರ್ ಅನ್ನೋದು ಇದಕ್ಕೆ ಮುಂಚೆ ಎತ್ತಲ್ಪಡೋದು ನಡೆದಿಲ್ಲ. ಅದರಿಂದ ಅದು ಆಗಲ್ಲ ಅಂತ ಹೇಳಿ ನಮ್ಮ ಮನಸ್ಸು, ನಾವು ಅದು ಹೆಂಗೆ ನಡೀತೈತೆ ಅಂಥೇಳಿ ನಮ್ಮ ಮನಸ್ಸನ್ನು ಅವನು ಬೇರೆ ಕಡೆ ತಿರುಗಿಸ್ತಾನೆ. ಅವನಿಗೆ ಜಾಗ ಕೊಡ್ಕೂಡ್ದು. ಕಾರಣ ಏನಂತ ಹೇಳಿದ್ರೆ, ಒಂದು ಉದಾಹರಣೆಗೆ ನೋವಾ ನೋವಾ ಅವರು ಹೇಳಿದ್ರು ಈ ರೀತಿ ಮಳೆ ಬಂದು ಅಳಿದೋಗುತ್ತೆ ಅಂಥೇಳಿ. ಆ ಟೈಮಲ್ಲಿ ಮಳೆ ಅನ್ನೋದನ್ನು ಯಾರೂ ನೋಡಿರಲಿಲ್ಲ, ಆದರೆ ಅದು ನಡೀತು, ಎಲ್ಲ ಅಳೆದು ಹೋದರು. ಆ ರೀತಿ ದೇವರು ಹೇಳಿದ್ದು ನಡೀತತೆ. ಬೋಟ್ ರೆಡಿ ಮಾಡ್ಕೊ ಅಂತ ಹೇಳಿದ್ರು, ಅದರಿಂದ ಅವ್ರನ್ನ ಕಾಪಾಡಿದ್ರು. ಇವಾಗ ಇಷ್ಟು ಈ ಪ್ರಪಂಚದಲ್ಲಿ ದೇವರು ಬಂದು ಒಂದು ಕಣ್ಣಿಕೆಯಲ್ಲಿ ಪರಿಶುದ್ಧವಾಗಿ ಹುಟ್ಟಕ್ಕಾಗೋದಿಲ್ಲ ಹಿಸ್ಟ್ರಿ ಪ್ರಕಾರ. ಆದರೆ ದೇವರು ಹುಟ್ಟಿದ್ರು. ಅದೇ ದೇವ್ರ ಕೈಯಲ್ಲಿ ಆಗದೇ ಇರೋ ಕಾರ್ಯ ಆಗೋದೇ ಮಾಡೋರೇ ದೇವರು. ಬಟ್ ಅದನ್ನು ನಾವು ನಂಬೋದಿಲ್ಲ. ಅದೇ ಇಲ್ಲಿ ಒಂದು ದೊಡ್ಡ ಪಾಪವಾಗಿ ಪರಿಗಣಿಸಲ್ಪಡುತ್ತದೆ. ನಮ್ಮ ಹೃದಯ ಅದಕ್ಕೆ ಒಪ್ಪೋದಿಲ್ಲ. ನಮ್ಮ ಹೃದಯ ಅಂಥ ಕಾರ್ಯಗಳಿಗೆಲ್ಲ ಒಪ್ಪದ ಹಾಗೆ ಲೌಕಿಕ ಕಾರ್ಯಗಳನ್ನು ಹೆಚ್ಚಾಗಿ ಗಮನ ಕೊಡುತ್ತೆ. ಯೇಸು ಸ್ವಾಮಿ ಬಂದ್ಬಿಟ್ಟು ಮರಿಯನ ಗರ್ಭದಲ್ಲಿ ಗಂಡು ಒಂದು ಸಾವಾಸ ಇಲ್ಲದೆ ಪರಿಶುದ್ಧವಾಗಿ ಹುಟ್ಟಿದ್ರು ಅಂದರೆ ಅದು ಮೆಡಿಕಲಿ ಒಂದು ಮಿರಾಕಲ್, ಅದು ದೇವರಿಂದ ಮಾತ್ರ ಸಾಧ್ಯ. ಮತ್ತು ಅವರು ಸಿಲುಬೆಯಲ್ಲಿ ಹೋಗಬೇಕು, ಅದು ನಮ್ಮ ಹಳೆ ಪಾಪಗಳು ಯೇಸು ಹುಟ್ಟಕ್ಕೆ ಮುಂಚೆ ಆದಾಮಿಂದ ಬಂದಿರೋ ಪಾಪಗಳನ್ನೆಲ್ಲ ತೊಳೆದು ಮೇಲ್ಪಾತಾಳದಿಂದ ಕರ್ಕೊಂಡು ಮೇಲೆ ಹೋಗಿಟ್ರು, ಪೇತ್ರಲ್ಲಿದೆ. ಮತ್ತು ಪ್ಯಾರಡ ನಮಗೆ ಅವರು ಡೆತ್ ಆದ ಮೇಲೆ ಹುಟ್ಟುವ ಬರುವಿಕೆವರೆಗೂ, ಯೇಸು ಸ್ವಾಮಿ ರ್ಯಾಪ್ಚರ್ವರೆಗೂ ನಮ್ಮ ಪಾಪಗಳೆಲ್ಲ ತೊಳೆಯಲ್ಪಡುತ್ತದೆ, ಅವರು ಕ್ಷಮಿಸ್ತಾರೆ. ಇದನ್ನು ಹೇಳಿದ್ರೆ ಅದೆಂಗೆ ಅಂತ ಹೇಳ್ತಾರೆ. ಯಾಕಂದರೆ ಅದನ್ನು ನಾವು ಅನುಭವಿಸ್ತಾ ಇದ್ದೀವಿ. ಎಷ್ಟೋ ಜನ ಕುಡಿತಾ ಇದ್ದೆ, ಇವಾಗ ಸ್ಮೆಲ್ ಕೂಡ ಆಗಲ್ಲ ಅಂತಾರೆ. ಇಂಥ ಪಾಪ ಮಾಡಿದ್ದೆ, ಈಗ ಬಿಟ್ಟುಬಿಟ್ಟೆ ಅಂತ ಹೇಳ್ತಾರೆ. ಅದೆಲ್ಲ ಆ ಸಾಕ್ಷಿಗಳೆಲ್ಲ ಕೇಳಬೇಕಾದ್ರೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದು ಮೆಡಿಕಲಿ ಒಂದು ದೊಡ್ಡ ಅದ್ಭುತ ಅಂತೇಳಿ. ಈ ರೀತಿಯಾಗಿ ನಾವು ಆತ್ಮಿಕದಲ್ಲಿ ವಾಕ್ಯಗಳನ್ನು ಓದಿ ದೇವರಂದರೆ ಆಗದೇ ಇರೋದನ್ನು ಮಾಡೋರೇ ದೇವರು. ಯೋಶುವ ಯುದ್ಧ ಮಾಡ್ತಿರ್ಬೇಕಾದ್ರೆ ಭೂಮಿ ತಿರುಗದಂಗೆ ಆವಾಗ ಅಷ್ಟು ಜ್ಞಾನ ಇಲ್ಲದೆ ಇರೋದ್ರಿಂದ ಅವರು ಸೂರ್ಯ ಹಂಗೆ ನಿಂತನು ಅಂತ ಹೇಳಿದ್ದಾರೆ. ಒಂದೇ ಕಡೆ ಭೂಮಿ ತಿರುಗದಂಗೆ ಸ್ಟಾಪ್ ಮಾಡಿದ್ದಾರೆ. ನೈಟ್ ಕೂಡ ಯುದ್ಧ ಮಾಡಿದ್ದಾರೆ ಅಮಾಲೇಕ್ಯರ ಮಧ್ಯದಲ್ಲಿ. ಇವೆಲ್ಲ ಒಂದು ದೇವರ ಶಕ್ತಿಯನ್ನು ತೋರಿಸುತ್ತೆ. ದೇವ್ರನ್ನ ಯಾರು ಸೃಷ್ಟಿ ಮಾಡಿದ್ರು ಅಂತ ಕೇಳಿದ್ರೆ ದೇವ್ರನ್ನ ಯಾರು ಸೃಷ್ಟಿ ಮಾಡೋಕ್ಕೆ ಆಗೋದಿಲ್ಲ, ಅವ್ರವ್ರನ್ನೇ ಸೃಷ್ಟಿ ಮಾಡ್ಕೊತಾರೆ. ಅದಕ್ಕೆ ಅವ್ರ ದೇವರು. ಒಂದು ಉದಾಹರಣೆಗೆ ಅವ್ರನ್ನ ಯಾರು ಸೃಷ್ಟಿ ಮಾಡಿದ್ರೆ ಅವ್ರು ದೇವರಾಗಲ್ಲ, ಸೃಷ್ಟಿ ಮಾಡಿದವ್ರು ಆಗ್ತಾರೆ. ಅದರಿಂದ ದೇವರನ್ನೋರು ಯಾರು ಸೃಷ್ಟಿ ಮಾಡದೆ ಕಾಗದೇ ಇರೋರು ಅವ್ರನ್ನ ಅವರೇ ಸೃಷ್ಟಿ ಮಾಡ್ಕೊಳ್ಳೋರು, ತನಗೆ ತಾನೇ ಎಕ್ಸಿಸ್ಟಿಂಗ್ ಆಗೋರು ಅವರೇ ದೇವರು ಅಂತ ಹೇಳೋದು. ಬಟ್ ಅವ್ರನ್ನ ಹೆಂಗೆ ಬಂದರು ಅಂತ ಹೇಳಿದ್ರೆ ಅದೇ ದೇವರು, ಅವರಿಗೆ ಅವರೇ ಬರೋರೇ ದೇವರು. ಅವ್ರನ್ನ ಇನ್ನೊಬ್ರು ಸೃಷ್ಟಿ ಮಾಡಿದ್ರೆ ಅವ್ರು ದೇವರಾಗ್ತಾರೆ, ಇವ್ರು ದೇವರು ಆಗೋದಿಲ್ಲ. ಆ ಸಿಂಪಲ್ ಕಾನ್ಸೆಪ್ಟ್ಗಳು ಕೂಡ ಜನಗಳಿಗೆ ಅರ್ಥ ಆಗದ ಹಾಗೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ದೇವರು ಹೇಳಿರೋ ವಾಕ್ಯಗಳನ್ನು ನಂಬೋದಿಲ್ಲ. ಈಗ ಬರುವಿಕೆ ಸಮೀಪವಾಗಿರೋದ್ರಿಂದ ಡ್ಯಾನಿಯಲಲ್ಲಿ ಹೇಳಿರೋದು ಕೂಡ ನೆರವೇರ ನೆರವೇರಿದೆ. ಲೋಕದ ಜ್ಞಾನ ಅಂತೂ ಈಗ ಹೆಚ್ಚಾಗ್ತಾ ಇದೆ. ಎ I technology ಬಂದು ಅದರ ಮೇಲೆ ಮೋಹಗೊಂಡು ಆ ಟೆಕ್ನಾಲಜಿಯಲ್ಲಿ ಬೆಳೀತಾ ಇದ್ದಾರೆ.
ಲೋಕದ ಜ್ಞಾನ ಹೆಚ್ಚಾಗ್ತಾ ಇದೆ. ಆಮೇಲೆ ಜನಗಳು ಅಲ್ಲಿ ಇಲ್ಲಿ ಅಲಿಯೋದು ಜಾಸ್ತಿ ಆಗಿದೆ. ಪೀಸ್ ಇಲ್ಲ, ರೆಸ್ಟ್ ಇಲ್ಲ. ಲೋಕದಲ್ಲಿ ಬಾಳೋದಕ್ಕೋಸ್ಕರ ಅಧಿಕವಾಗಿ ಪ್ರಯಾಸ ಪಡೋದು ಹೆಚ್ಚಾಗಿದೆ. ಆಡಂಬರ ಜೀವನ ಮಾಡೋದಕ್ಕೆ ಮೋಸಗಳು ಹೆಚ್ಚಾಗ್ತಾ ಇದೆ. ಇದೆಲ್ಲ ಕಡೆ ಕಾಲದಲ್ಲಿ ನಡಿಬೇಕಾಗಿರುವ ಸಂದರ್ಭಗಳು. ಅದರಿಂದ ನಾವು ಯಾಮಾರದಾಗೆ ದೇವರ ಬರುವಿಕೆಗೆ ಸಿದ್ಧರಾಗೋಣ. ಸ್ತುತಿ ಮಧ್ಯದಲ್ಲಿ ವಾಸ ಮಾಡುವ ಪರಲೋಕ ತಂದೆಯೇ, ನಿನ್ನ ಬರುವಿಕೆ ಸಮೀಪವಾಗಿದೆ. ಆಗದೇ ಇರೋ ಕಾರ್ಯವನ್ನು ಮಾಡುವುದೇ ದೇವರು. ಆದರೆ ನೀವು ಈಗ ಬರುವಿಕೆ ಸಮೀಪವಿದೆ ಅಂತ ಹೇಳಿದರೆ ನಂಬೋದಕ್ಕೆ ಮನಸ್ಸು ಒಪ್ತಾ ಇಲ್ಲ. ಅದನ್ನು ಪರಿಶುದ್ಧಾತ್ಮನು ತಾನೇ ಪ್ರತಿಯೊಬ್ಬರನ್ನು ವಿಶ್ವಾಸಿಸಲು, ನಂಬಲು ಕೃಪೆ ಮಾಡಿರಿ. ದೇವರು ತಾನೇ ಅದಕ್ಕೆ ಸಹಾಯ ಮಾಡಿರಿ. ನಂಬಿಕೆ ಮಾತ್ರನೇ ತಂದೆ ನಾವು ಪರಲೋಕ ರಾಜ್ಯಕ್ಕೆ ಎತ್ತಲ್ಪಟ್ಟು ಹೋಗೋದಕ್ಕೆ ಸಹಾಯವಾಗುತ್ತದೆ. ಈ ದಿನ ಕಾರ್ಯಕ್ರಮಗಳು ಬೆಳಗ್ಗಿಂದ ಸಂಜೆವರೆಗೂ ಹತೋಟಿಗೆ ತೆಗೆದುಕೊಳ್ಳ್ರಿ. ಎಲ್ಲ ನಮ್ಮ ನೆನಪುಗಳು, ನಮ್ಮ ಮಾತುಗಳು, ನಮ್ಮ ಹೃದಯದ ಯೋಚನೆಗಳೆಲ್ಲ ನಿನ್ನನ್ನು ಮೆಚ್ಚಿಸುವಂತಿರಲಿ. ಒಳ್ಳೆಯ ನಿದ್ರೆಯನ್ನು ರಾತ್ರಿ ಅನುಗ್ರಹಿಸಿದ್ರಿ. ಬರುವ ರಾತ್ರಿ ನಿದ್ರೆಯನ್ನು ಕೂಡ ನೀನು ಆಶೀರ್ವದಿಸಿ ಕೃಪೆಯಲ್ಲಿ ನಡೆಸ್ಕೊಡ್ಬೇಕಾಗಿ. ಯಾವುದಿದೆಯೋ ಇಲ್ವೋ ಲೋಕದ ಅವಶ್ಯಕತೆಯನ್ನು ಆ ಟೈಮಿಗೆ ತೀರಿಸ್ತೀರ. ತೃಪ್ತಿಯನ್ನು ಕೊಟ್ಟು ಮನಸ್ಸಾಕ್ಷಿ ಅಪ ಸಮಾಧಾನದಿಂದ, ನೆಮ್ಮದಿಯಿಂದ, ಶಾಂತಿಯಿಂದ ಇರುವಂತೆ ಕೃಪೆ ಮಾಡಿರಿ. ಪರಿಶುದ್ಧತೆಯಿಂದ ಬಾಳೋದಿಕ್ಕೆ ಸಹಾಯ ಮಾಡಿರಿ. ಬರುವಿಕೆಗೆ ನಮ್ಮ ಆತ್ಮ ಯಾವಾಗಲೂ ಸಿದ್ಧರ ಇರೋದಕ್ಕೆ ಕೃಪೆ ಮಾಡಿರಿ. ಅದಕ್ಕೆ ವಿರೋಧವಾಗಿ ಹೋರಾಡ್ತಿರುವ ಸೈತಾನ ಕ್ರಿಯೆಗಳೆಲ್ಲ ನಿರ್ಮೂಲವಾಗಲಿ ಯೇಸುವಿನ ನಾಮದಲ್ಲಿ, ಆಮೇನ್.